ಗ್ರಾಮ ಸಹಾಯಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಮಾನ್ಯ ಅಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈಗ ನಾವು ರಾಜ್ಯಾಧ್ಯಕ್ಷ ಮಾತಾಡ್ತಾರೆ.
ಆತ್ಮೀಯ ಗ್ರಾಮ ಸಹಾಯಕ ಬಂಧುಗಳೇ, ಏನು ಈ ದಿನದ ಫ್ರೀಡಂ ಪಾರ್ಕಲ್ಲಿ ಗ್ರಾಮ ಸಹಾಯಕರ ಒಂದು ಸೇವಾ ಭದ್ರತೆ, ಒಂದು ಕನಿಷ್ಠ ವೇತನ, ಒಂದು ಡಿ ದರ್ಜೆ ನೌಕರರಾಗಿ ವೇತನ ಶ್ರೇಣಿ ಕೊಡಬೇಕು ಅಂತೇಳಿ ಈ ಒಂದು ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಘನ ಸರ್ಕಾರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಏನು ಈ ರಾಜ್ಯದಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಪೊಮ್ಮಲ್ ಸುನೀಲ್ ಕುಮಾರ್ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಮಾರುತಿ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಇಡೀ ರಾಜ್ಯದ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಕೇಂದ್ರ ಸಂಘದಿಂದ ಎಲ್ಲ ನಮ್ಮ ಇಡೀ 10,400 ಜನ ಗ್ರಾಮ ಸಹಾಯಕರ ಪದಾಧಿಕಾರಿಗಳಿಂದ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತುಂಬು ಹೃದಯದಿಂದ ಅವ್ರನ್ನ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಾಹೇಬರು ಬೆಳಗಾಮಲ್ಲಿ ಕೂಡ ಗ್ರಾಮ ಸಹಾಯಕರು ಅಂತಂದರೆ, ಯಾಕಂತಂದರೆ ಎಲ್ಲ ಜಿಲ್ಲೆಗಳಲ್ಲಿ ಅವರು ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಗ್ರಾಮ ಸಹಾಯಕರ ಕಷ್ಟ ನೋವು, ಅವರ ಕಾರ್ಪಣ್ಯಗಳು ಏನು ಅಂತ ಸಾಹೇಬ್ರಿಗೆ ಅರಿವಿದೆ, ಸಾಹೇಬ್ರಿಗೆ ಗೊತ್ತಿದೆ ನಮ್ಮ ಕಷ್ಟ ಏನು ಅಂತ. ನಿಮ್ಗೆ ಆಗಬೇಕು, ನಾನು ಸಾಹೇಬ್ರನ್ನ ಭೇಟಿ ಸುಮಾರು ಸರಿ ಮಾಡಿದ್ದೀನಿ, ನಿಮ್ಗೆ ಹಾಗೇ ಆಗುತ್ತೆ, ನಾವಿದ್ದೀವಿ, ಏನಾದರೂ ಮಾಡಿ ನಮ್ಮ ಒಂದು ಕಾಲದಲ್ಲಿ ನಿಮ್ಗೆ ಅನುಕೂಲ ಮಾಡಿಕೊಡೇ ಕೊಡ್ತೀವಿ ಅಂತೇಳಿ ಸಾಹೇಬರು ನಮ್ಗೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ನಿಮ್ಮೆಲ್ಲರ ಕಟಾರಿಯಾ ಸಾಹೇಬರು ಕೂಡ ನಾವು ಇರೋವರೆಗೆ ಏನಾದರೂ ಮಾಡಿ ಒಂದು ದಾಖಲೆ ಗ್ರಾಮ ಸಹಾಯಕರಿಗೆ ಒಂದು ಏನಾದರೂ ಒಂದು ಭವಿಷ್ಯ ಕೊಟ್ಟು ಭವಿಷ್ಯ ರೂಪಿಸ್ಕೊಡ್ತೀವಿ ಅಂತೇಳಿ ಅವರು ಕೂಡ ನಮ್ಮ ಗ್ರಾಮ ಸಹಾಯಕರ ಪರವಾಗಿದ್ದಾರೆ. ಅವರು ಕೂಡ ಈ ವೇದಿಕೆಯಲ್ಲಿ ಅವರು ಕೂಡ ತುಂಬ ಹೃದಯದಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಸನ್ಮಾನ್ಯ ಸಚಿವರು ಕೂಡ ಗ್ರಾಮ ಸಹಾಯಕರ ಪರವಾಗಿದ್ದಾರೆ. ಏನಾದರೂ ಮಾಡಿ ಅವ್ರಿಗೆ ನನ್ನ ಕಾಲದಲ್ಲಿ ಅವ್ರಿಗೆ ಏನಾದರೂ ಒಂದು ಒಳ್ಳೇದು ಮಾಡಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಈಗಾಗಲೇ ಕೇಂದ್ರ ಸಂಘ ಏನು ಒಂದು ತಿಂಗಳಿಂದ ಶ್ರಮ ಪಡ್ತಾ ಇದ್ದೀವಿ. ಇವತ್ತು ನಮ್ಮ ಪೈರ್ ಮೂವ್ಮೆಂಟು ಏನು ಎತ್ತ ಅಂತ ಕೇಂದ್ರ ಸಂಘದ ಪದಾಧಿಕಾರಿಗಳಿಗೆ ಗೊತ್ತಿದೆ. ಆದ್ದರಿಂದ ಏನು ಮಾಡಿ ಇವತ್ತು ಈ ಘನ ಸರ್ಕಾರದಲ್ಲಿ ಬಡವರ ಬಂದು ದೀನ ದಲಿತರ ಅಲ್ಪಸಂಖ್ಯಾತರ ಏನು ಇವತ್ತು ಎಲ್ಲ ವಿವಿಧ ಯೋಜನೆಗಳನ್ನು ಅನುಷ್ಠಾನಕ್ಕೆ ಈ ಒಂದು ಸರ್ಕಾರ ತಂದಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಗ್ರಾಮ ಸಹಾಯಕರ ಹಳ್ಳಿಯಲ್ಲಿ ಇವತ್ತು ಕೆಳದರ್ಜೆ ನೌಕರರಾದರೂ ಕೂಡ ತಾವೆಲ್ಲ ಸರ್ಕಾರನ ಕರೆದು ಹೊಸಪೇಟೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮನ ಮಾಡಿ ನಮ್ಮ ಕಂದಾಯ ಇಲಾಖೆಗೆ ಯಾವ ಥರ ಸರ್ಕಾರ ಪ್ರಶಂಸೆಯನ್ನು ಕೊಟ್ಟಿದೆ ಅಂತಂದರೆ, ನಾವೆಲ್ಲ ಕಾರ್ಯವೈಖರಿ ಬಗ್ಗೆ ನಮ್ಮ ಸಾಹೇಬರು, ಕಂದಾಯ ಸಚಿವರು ಕಟಾರಿಯಾ ಸಾಹೇಬರು, ನಮ್ಮ ಕಮಿಷನರ್ ಸಾಹೇಬರು, ಉನ್ನತವಾದಂಥ ಅಧಿಕಾರಿಗಳು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಗ್ರಾಮ ಸಹಾಯಕರು ಇಲ್ಲ ಅಂದರೆ ಕೆಲಸನೇ ಆಗೋದಿಲ್ಲ ಅಂತ ಅಲ್ಲಿ ಹೊಸಪೇಟೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಸಾಹೇಬರಿಗೆ, ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ದಿನ ಏನಾದರೂ ಮಾಡಿ. ನಾನು ಕೂಡ ಮೂರನೇ ತಲೆಮಾರು, ನಮ್ಮ ತಾತ, ನಮ್ಮಪ್ಪ, ನಾನು ಇವತ್ತು 33 ವರ್ಷಗಳ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ದಿನ ಬೆಲೆ ಏರಿಕೆಗಳಲ್ಲಿ ಜೀವನ ಮಾಡೋದು ಬಹಳ ಕಷ್ಟ ಐತೆ. ಇವತ್ತು ನಮ್ಮ ಮಕ್ಕಳು, ಮಗ ದೊಡ್ಡ ಮಗ MCA ಮಾಡ್ತಾವನೆ, ಇವತ್ತು ಮಗ ಇಬ್ಬರು ಮಕ್ಕಳು ಈಗ BCom ಮಾಡ್ತಾ ಇದ್ದಾರೆ, ಒಬ್ಬ ಡಾಕ್ಟರ್ ಮಾಡಿಸ್ತಾ ಇದ್ದೇನೆ. ಈ ಒಂದು 15,000ದಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಇದೆ ಸರ್. ನಮ್ಮ ಹೆಂಡತಿ ಮಕ್ಕಳನ್ನ ಪೋಷಣೆ ಮಾಡೋದು ಕಷ್ಟ ಇದೆ ಸರ್. ಇವತ್ತು ನಮ್ಮ ಗ್ರಾಮ ಸೇವಕರು ಸಾಯ್ತಾ ಇದ್ದಾರೆ ಸರ್ ವಯಸ್ಸಾಗಿ. ಇವತ್ತು ನಿವೃತ್ತಿ ಆದ್ರೆ ಏನಮ್ಮ ನಿವೃತ್ತಿ ಆಗಿ ಬಂದಿದ್ಯಾ, ಎಷ್ಟೊಂದಿದ್ಯಾ ದುಡ್ಡು ನಿಮ್ಮ ಇಲಾಖೆಯಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ಯಾ ಅಂತ ಹೇಳಿದ್ರೆ, ಏನಿಲ್ಲ ಕಣಮ್ಮ, ಏನು ಕೊಡ್ಲಿಲ್ಲ, ನಾನು ಸರ್ಕಾರದಲ್ಲಿ ನೌಕರಿ, ನಾನು ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ನಮಗೆ ಗೌರವ ಧನ ಕೊಡ್ತಾ ಇದ್ರು, ತಿಂಗಳು ತಿಂಗಳ ತಗೊಂಡಿದ್ದು 15,000 ಅಷ್ಟೇ ಅಂತ ಹೇಳ್ತಾರೆ. ಎಷ್ಟು ಬೇಸರ ಸಂಗತಿ. ಇವತ್ತು 65 ವರ್ಷ ಆಗಿ ನಿವೃತ್ತಿ ಆದ್ರೆ ಒಂದು ಓಲ್ಡ್ ಪೆನ್ಷನ್ಗೆ ಅರ್ಜಿ ಹಾಕೊಳ್ಬೇಕು ಗ್ರಾಮ ಸಹಾಯಕ. ಇವತ್ತು ಅದರಿಂದ ಜೀವನ ಮಾಡೋಕ್ಕಾಗುತ್ತಾ? ಇಷ್ಟು ವರ್ಷ ಇಲಾಖೆಯಲ್ಲಿ ದುಡಿದು ಸೇವೆ ಸಲ್ಲಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ ರೈತರಿಗೆ, ಬಡವರಿಗೆ ಪ್ರತಿಯೊಂದು ದಾಖಲೆಗಳನ್ನ ನಾವು ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ. ಇವತ್ತೆಲ್ಲ ಸರ್ಕಾರದಲ್ಲಿ ಉನ್ನತವಾದಂಥ ಅಧಿಕಾರಿಗಳ ಜೊತೆ ಕೆಲಸ ಮಾಡ್ತೀವಿ. ಆದ್ರಿಂದ ಘನ ಸರ್ಕಾರ ಇವತ್ತು ಏನ್ ತಾವು ಬಂದಿದ್ದೀರಿ, ನಮ್ಮ ಗ್ರಾಮ ಸಹಾಯಕರಿಗೆ ಏನಾದರೂ ಒಂದು ಶುಭ ಸಂದೇಶ ತಂದಿರ್ತೀರಿ, ಒಂದು ಒಳ್ಳೇದು ಮಾಡ್ತೀರಿ ಅಂತ ಆಶಾಭಾವನೆ ಇಟ್ಕೊಂಡು ನಿಮ್ಮೆಲ್ರಿಗೂ ವೇದಿಕೆಯಲ್ಲಿ ಗೌರವಾನ್ವಿತವಾಗಿ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ನಮ್ಮ ಮಾರುತಿ ಸಾಹೇಬರು ಕೂಡ, ನಾನು ಹೋಗಿ ಭೇಟಿ ಮಾಡಿದೆ, ನಿಮ್ಗೆ ಆಗ್ಬೇಕು, ದುಡ್ದಿದ್ದೀರಿ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡು ಗ್ರಾಮ ಸಹಾಯಕರ ಬಗ್ಗೆ ಎಷ್ಟು ಚಿಂತನೆ ಮಾಡ್ತಾರೆ ಅಂತಂದ್ರೆ ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಈ ವೇದಿಕೆಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಬಗ್ಗೆ ಬಹಳ ಕಾಳಜಿ ಇದೆ ಸಾಹೇಬರಿಗೆ, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಾಹೇಬ್ರಿಗೆ ಗೊತ್ತಿದೆ. ಆದ್ರಿಂದ ಏನಾದ್ರೂ ಒಂದು ವಿಶೇಷವಾಗಿ ಒಂದು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ಕೊಂಡು ಬಂದಿದ್ದಾರೆ ಅಂತ ಆಶಾಭಾವನೆ ಇಟ್ಕೊಂಡು ನಾನು ಈ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಇನ್ ಮುಂದೆ ಈಗ ಸಾಹೇಬರು ಮಾತಾಡ್ತಾರೆ. ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಿದ್ರೆ ನಮ್ಮನ್ನೆಲ್ಲ ಗುರುತಿಸಿ ನಮ್ಮ ಹೋರಾಟಕ್ಕೆ ಮುಷ್ಕರ ಮಾಡ್ತಾ ಇದ್ದಾರೆ ಅಂತೇಳಿ ಸ್ಪಂದಿಸಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ನೋಡೋಣ ಅಂತೇಳಿ ಇವತ್ತು ಸರ್ಕಾರ ನಮ್ಮ ಆಯುಕ್ತರು ಸಾಹೇಬ್ರನ್ನ, ನಮ್ಮ ಇಲಾಖೆಯವ್ರನ್ನ ಕರೆದು ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಿ ನಮ್ಮ ಸಾಹೇಬರು ಮಾತಾಡೋದು ಕೊಡ್ತೀನಿ.
ಅಧಿಕಾರಿಗಳು ಬಂದು ತಮಗೆ ಭರವಸೆ ಕೊಟ್ಟು ಹೋಗಿದ್ದಾರೆ, ಹೇಳಿ.
ಈ ದಿನ ಏನ್ ನಮ್ಮ 10,400 ಜನ ಗ್ರಾಮ ಸೇವಕರ ಬೇಡಿಕೆ ಸೇವಾ ಭದ್ರತೆ ಮತ್ತು ಕನಿಷ್ಠ ವೇತನ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಆಗಬೇಕು ಅಂತ ನಾವೇನು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಈಗ ಸನ್ಮಾನ್ಯ ಅಧಿಕಾರಿಗಳು ಬಂದು, ಸನ್ಮಾನ್ಯ ಆಯುಕ್ತರು ಬಂದು ಈಗ ನಮಗೆ ಇಲ್ಲ, ಗ್ರಾಮ ಸಹಾಯಕರದ ಸೇವೆ ಬಹಳ ಅತ್ಯವಶ್ಯಕ ಇದೆ, ನಾವು ಕೂಡ ನೀವು ಸ್ಟ್ರೈಕ್ ಮಾಡಿ ಮಾಡದೇ ಇರಲಿ, ನಿಮ್ಮ ಎಲ್ಲ ಒಂದು ವಿಷಯಗಳನ್ನ ನಾವು ಗಮನದಲ್ಲಿಟ್ಕೊಂಡು ನಿಮ್ಮ ಫೈಲ್ನ ಮೂವ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ 10 ಲಕ್ಷ ಇಡ್ಗಂಟು ಕೊಡೋಕ್ಕಾಗಲೇ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಆಗುತ್ತೆ ಅಂತ ಸನ್ಮಾನ್ಯ ಆಯುಕ್ತರು ಈಗ ತಮ್ಮ ಮುಂದೆ ಎಲ್ಲ ಮಾಧ್ಯಮದ ಮುಂದೆ ಕೂಡ ಹೇಳಿದ್ದಾರೆ. ಸಾಹೇಬರು ಹೇಳಿದ್ ಸರಿ ಇದೆ, ಆದರೆ ನಾವೇನು ಕೇಳ್ತಾ ಇದ್ದೀವಿ, ಈಗಾಗಲೇ ಮಾನ್ಯ ಕಂದಾಯ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ನಮ್ಗೇನು ಮಾತು ಕೊಟ್ಟಿದ್ರು, ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ ಕೇವಲ 3 ತಿಂಗಳಲ್ಲಿ ನಾನು ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಕೊಡ್ಸೋಕೆ ನಾನು ತಯಾರಿದ್ದೀನಿ, ನಾನು ನಿಮ್ಮ ಕೆಲಸದಲ್ಲಿ ಬದ್ಧವಾಗಿದ್ದೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾವು ಸುಮಾರು ಸಲ ಭೇಟಿಯಾದಾಗಲೂ ಕೂಡ ಇದನ್ನೇ ಆ ಮಾತು ರಿಪೀಟ್ ಮಾಡಿದ್ರು. ಅವರು ಇಲ್ಲ ಅನ್ನಿಲ್ಲ, ರಿಪೀಟ್ ಮಾಡಿದ್ರು ಅಷ್ಟೇ. ಆದರೆ ಈ ಬಡ್ಜೆಟ್, ಈ ಏನು ಇವಾಗ ಕ್ಯಾಬಿನೆಟ್ ಮೀಟಿಂಗಲ್ಲಿ, ಮಾನ್ಯ ಸಚಿವರು ತೀರ್ಮಾನ ತಗೊಳ್ಳಿ ನಮ್ಮ ಡಿಮ್ಯಾಂಡ್.
ಸರ್, ಈಗ ಮೊನ್ನೆ ಹೊಸಕೋಟೆಯಲ್ಲಿ ಸರ್ಕಾರ ನಾವು ಇಷ್ಟು ಸಾಧನೆ ಮಾಡಿದೀವಿ, ಅಷ್ಟು ಸಾಧನೆ ಮಾಡಿ ಅಂತ ದೊಡ್ಡ ಕಾರ್ಯಕ್ರಮ ಮಾಡಿದ್ವು. ಅಲ್ಲೂ ಕೂಡ ನಿರೂಪಣೆ ಮಾಡಿದ್ದು, ಕಾರ್ಯಕ್ರಮ ಉಸ್ತುವಾರಿ ತಗೊಂಡಿದ್ದು ನಮ್ಮ ಕಂದಾಯ ಸಚಿವರೇ ಕೃಷ್ಣ ಬೈರೇಗೌಡರು. ಅವ್ರು ಏನು ಹೇಳಿದ್ರು ಒಂದೇ ಮಾತು, ನಾವೇ ಸಾಕ್ಷಿ, ನಾವು ಶ್ರೀಸಾಮಾನ್ಯರಿಗೂ ಕಾರ್ಮಿಕರಿಗೆ ಯಾವುದೇ ಥರ ತೊಂದರೆ ಆಗೋದಕ್ಕೆ ಬಿಡಲ್ಲ, ಅದಕ್ಕೆ ಸರ್ಕಾರ ಬದ್ಧವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನೀವು ಇಷ್ಟು ಮನವಿ ಕೊಟ್ಟರು ಸಚಿವರು ಅವ್ರ ಜವಾಬ್ದಾರಿ ಅಲ್ವಾ ಸರ್ ಇದನ್ನೆಲ್ಲ ಅನುಷ್ಠಾನ ಮಾಡಲಿಕ್ಕೆ?
ಮೊನ್ನೆ ಹೊಸಪೇಟೆ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಗ್ರಾಮ ಸಹಾಯಕರನ್ನ ಪ್ರತ್ಯೇಕವಾಗಿ ಅವರು ಪ್ರಶಂಸೆ ಮಾಡಿದ್ರು ನಮ್ಮ ಕಂದಾಯ ಸಚಿವರು. ಕಂದಾಯ ಸಚಿವರು ಏನಾಗಿದ್ದಾರಪ್ಪ ಅಂದ್ರೆ, ಅವರು ಪ್ರಾಮಾಣಿಕವಾಗಿ ಅವ್ರ ಮನಸ್ಸಲ್ಲಿ ನಾವಿದ್ದೀವಿ. ಆದ್ರೆ ನಾವೇನ್ ಕೇಳ್ತಾ ಇದ್ದೀವಿ, ನಮ್ಮ ಸೇವೆ ಬಗ್ಗೆ ನೀವೇನು ಕಳಕಳಿ ಇಟ್ಕೊಂಡಿದ್ದೀರಿ ಮತ್ತು ಪ್ರಶಂಸೆ ಮಾಡ್ತೀರಿ, ನಮ್ಮ ಗ್ರಾಮ ಸಹಾಯಕರನ್ನ ನೀವು ತಾವೇನು ಮನಸ್ಸಲ್ಲಿ ಇಟ್ಕೊಂಡಿದ್ರಿ, ಅದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ. ನಮ್ಮ ಕಡತ 3-4 ಸಾರಿ ವಾಪಸ್ ಬಂದಿದೆ, 3-4 ಸಾರಿ ನಮ್ಮ ಮದರ್ ಡಿಪಾರ್ಟ್ಮೆಂಟ್ಗೆ ವಾಪಸ್ ಬಂದಿದೆ. ಈಗ ಅದಕ್ಕೆ ನಮ್ಮ ಗ್ರಾಮ ಸಹಾಯಕರಿಗೆ ಬೇಜಾರಾಗ್ಬಿಟ್ಟಿದೆ. ಎಲ್ಲರಿಗೂ ಅನುಕೂಲ ಮಾಡ್ತಾ ಇದ್ದಾರೆ, ಕೂತ್ಕೊಂಡವ್ರಿಗೆಲ್ಲ ಸಂಬಳ ಜಾಸ್ತಿ ಮಾಡ್ತಾ ಇದ್ದಾರೆ, ಕೂತ್ಕೊಂಡವ್ರಿಗೆಲ್ಲ ಪರ್ಮನೆಂಟ್ ಮಾಡ್ತಾ ಇದ್ದಾರೆ. ನಮ್ಗೆ ಯಾಕೆ, ನಾವೇನ್ ಪಾಪ ಮಾಡಿದ್ವಿ? ನಾವು ಕೂಡ ಅಷ್ಟೇ ಕಷ್ಟ ಪಡ್ತಾ ಇಲ್ವಾ? ನಾವು ಕೆಲಸ ಮಾಡ್ತಾ ಇಲ್ವಾ? ನಮ್ಮನ್ನು ಬರೀ ಹೊಗಳಿ ಹೊಗಳಿ ಸುಮ್ಮನೆ ಮಾಡ್ತಾ ಇರ್ತಾರಲ್ಲ. ಈ ಹೊಗಳೋದು ಬೇಡ, ಈ ಪ್ರಶಂಸೆ ಬೇಡ. ನಮ್ಗೆ ಅದಕ್ಕಿಂತ ಮುಖ್ಯವಾಗಿ ನಮಗೆ ಬದುಕು ಕಟ್ಕೋಬೇಕಾಗಿದೆ. ಗ್ರಾಮ ಸಹಾಯಕರು 15,000ದಲ್ಲಿ ಹೆಂಗ್ ಬದುಕು ಕಟ್ಕೊಳಕ್ಕಾಗುತ್ತೆ? ನಮ್ಮ ಮಕ್ಕಳನ್ನ ಹೆಂಗೆ ವಿದ್ಯಾಭ್ಯಾಸ ಮಾಡ್ಸಕ್ಕಾಗುತ್ತೆ? ನಮ್ಮ ಮಕ್ಕಳಿಗೆ ಹೊಟ್ಟೆ ಬಟ್ಟೆಗೆ ಸಾಕಾಗ್ತಾ ಇಲ್ಲ, ಬಾಡಿಗೆ ಮನೆ ಕಟ್ಕೊಟ್ರೆ ಬಾಡಿಗೆ ಕಟ್ಟಕ್ಕೆ ಸಾಕಾಗ್ತಾ ಇಲ್ಲ. ಇವೆಲ್ಲ ಕಷ್ಟಗಳು ನಮ್ಗೆ ಇರೋದ್ರಿಂದ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ 27,000 ವೇತನ ಹೆಚ್ಚು ಮಾಡಿ ಏನು ತಾವು ಬೆಳಗಾವಿ ಅಧಿವೇಶನದಲ್ಲಿ ತಾವು ಮಾತು ಕೊಟ್ಟಿದ್ದೀರಿ ನಮಗೆ, ಆ ಮಾತಿನ ಪ್ರಕಾರ ನೀವು ಕೊಟ್ಟ ಮಾತಿನಂತೆ ಸೇವಾ ಭದ್ರತೆ ಮಾಡಿ. ಇದು ಬಹಳ ಮುಖ್ಯವಾದ ಡಿಮ್ಯಾಂಡ್. ಇದು ಈ ಡಿಮ್ಯಾಂಡ್ ನಾವು ಮಾನ್ಯ ಮಂತ್ರಿಗಳಿಗೆ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ನಾವು ಹೆಚ್ಚಿಗೆ ಕೊಡ್ತಾ ಇದ್ದೀವಿ. ಈ ಅನಿರ್ದಿಷ್ಟ ಮುಷ್ಕರ ಕರೆ ಕೊಟ್ಟಿದ್ದೀವಪ್ಪ ಅಂದ್ರೆ, ಇವತ್ತು ನಾವು ಮಳೆ ಇನ್ನೊಂದು ಕಾರ್ಯಕ್ರಮಗಳಿಗೆ ರೈತರಿಗೆ ತೊಂದರೆ ಆಗ್ಬೇಕಂತ ಕಡಿಮೆ ಜನ ಬಂದಿದ್ದೀವಿ. ನೀವು ಸಾಯಂಕಾಲ 5 ಗಂಟೆ ಒಳಗಡೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತಗೊಂಡಿಲ್ಲ ಅಂದ್ರೆ ಅನಿರ್ದಿಷ್ಟ ಮುಷ್ಕರ ಕಂಟಿನ್ಯೂ ಆಗುತ್ತೆ. ಮತ್ತೆ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ, ಇದು ಹೋರಾಟ ನಾವು ಶಾಂತಿಯುತ ಮಾಡ್ತೀವಿ, ಸಂವಿಧಾನಬದ್ಧವಾಗಿ ಮಾಡ್ತೀವಿ.
ಜೊತೆಗೆ ನಾವು ಯಾವುದೇ ವಿಧವಾದ ನಾವೇನು ಗ್ರಾಮ ಸಹಾಯಕರು ಇಲಾಖೆ ಒಳಗಡೆ ಇರೋದ್ರಿಂದ ಯಾವುದೇ ಸರ್ಕಾರಕ್ಕೆ ತೊಂದರೆ ಕೆಲಸಗಳು ಮಾಡಲ್ಲ. ಆದರೆ ನಮಗೆ ನೋವಾಗಿರೋದ್ರಿಂದ ನಾವು ಡ್ಯೂಟಿಗೆ ಹೋಗಲ್ಲ, ಇಲ್ಲಿಂದ ನಾವು ಕೆಲಸ ಮಾಡಕ್ ಹೋಗಲ್ಲ.
ಸರ್, ಈಗ ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಕನಿಷ್ಠ ವೇತನ 27,000 ಕೊಡಲೇಬೇಕು. ಅದಕ್ಕೆ ನೀವು ಮನವಿ ಕೊಡೋ ಅವಶ್ಯಕತೆನೇ ಇಲ್ಲ. ಸರ್ಕಾರಗಳು ಅದನ್ನ ಸುಪ್ರೀಂ ಕೋರ್ಟ್ ಸುಗ್ರೀವಾಜ್ಞೆ ಅಂತ ತಗೊಂಡು ಮಾಡಬೇಕು, ಇಲ್ಲ ಹೋದ್ರೆ ಉಲ್ಲಂಘನೆ ಅಂತೆ.
ಎಲ್ಲ ಲೀಡರ್ ಸಮ್ಮುಖದಲ್ಲಿನೇ ಸನ್ಮಾನ್ಯ ಕೃಷ್ಣ ಬೈರೇಗೌಡರನ್ನ ಮಾತಾಡಿ ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ 27,000 ಸಂಬಳ ಕೊಡಲೇಬೇಕಾಗಿರುತ್ತೆ. ಪ್ರೈವೇಟ್ ಅವ್ರಿಗೂ ನಾವೇ ಕೊಡ್ತಾ ಇದೀವಿ. ಈಗ ನಾನೊಬ್ಬ ಕಾರ್ಮಿಕ ಸಚಿವನಾಗಿ ನಾನೇ ಡಿಮ್ಯಾಂಡ್ ಮಾಡಬೇಕಾಗುತ್ತೆ. ಯಾಕೆ ಇವ್ರಿಗೆ ಅಟ್ಲೀಸ್ಟ್ ನಮ್ಮ ಸರ್ಕಾರದಲ್ಲೇ ಕೆಲಸ ಮಾಡ್ತಾ ಇರೋರ್ಗೆ ಯಾಕೆ 27,000 ಸಂಬಳ ಮಾಡಿಲ್ಲ ಅಂತೇಳಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರನ್ನ ಸನ್ಮಾನ್ಯ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಕೇಳ್ತಾರೆ. ಇದೇ ವಿಷಯನ ಆಗಿನ ಪ್ರಿನ್ಸಿಪಾಲ್ ಸೆಕ್ರೆಟರಿ ಕಟಾರಿ ಅವರು ಕೂಡ ಪ್ರಸ್ತಾಪ ಮಾಡ್ತಾರೆ. ಆ ವಿಷಯದಲ್ಲಿ ಇಮ್ಮಿಡಿಯೇಟು ಕೃಷ್ಣ ಬೈರೇಗೌಡರ ಆದೇಶದ ಮೇರೆಗೆ ಕಟಾರಿ ಅವರು ನಮಗೆ ಸಭೆ ಕರೀತಾರೆ. ಸಭೆ ಕರೆದುಕೊಂಡು ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ತಗೊಂಡು ಇದು ಇನ್ನೇನು ಆಗೋಯ್ತು ಅಂತ ಒಂದು ಸಭೆ ಆಗುತ್ತೆ. ನಾವು ಅಷ್ಟೇ ಖುಷಿ ಇರ್ತೀವಿ. ಅದಾಗಿ ಒಂದು ವರ್ಷ ಆಗಿದೆ, ಇನ್ನೂ ಏನೂ ಆಗಿಲ್ಲ ಸರ್. ಅದಕ್ಕೆ ನಾವು ಸರ್ಕಾರಕ್ಕೆ ಇವತ್ತು ಅನಿರ್ದಿಷ್ಟ ಮುಷ್ಕರ ಮಾಡ್ತಾ ಇರೋದು.
ಸರಿ, ಈಗ ತಾವು ರಾಜ್ಯಾಧ್ಯಕ್ಷರಾಗಿ ಹೇಳಿ ಸರ್, ಈಗ ಆಯುಕ್ತರು ಬಂದು ಮನವಿ ತಗೊಂಡು ಹೋಗಿದ್ದಾರೆ. ಆ ಮನವಿಯಿಂದ ನಿಮಗೆ ಆಶಾಭಾವನೆ ಏನಾದ್ರು ಸಿಕ್ಕಿದೆಯಾ ಸರ್?
ಏನಿಲ್ಲ, ನಾವು ಈಗ ಕಂದಾಯ ಇಲಾಖೆಯಿಂದ ಈಗ ಕಾರ್ಯದರ್ಶಿಗಳು ಬರಬೇಕು. ಆ ಡಿಪಾರ್ಟ್ಮೆಂಟ್, ಮದರ್ ಡಿಪಾರ್ಟ್ಮೆಂಟ್, ಆ ಇಲಾಖೆಯವರು ಬಂದು ಏನಾದರೂ ಗ್ರಾಮ ಸಹಾಯಕರ ಬಗ್ಗೆ ಅವ್ರು ಬಂದು ಇಲ್ಲಿ ಮಾತಾಡಬೇಕು, ಏನಾದರೂ ಹೇಳಬೇಕು. ಅವ್ರು ಏನಾದರೂ ಒಂದು ಅಂತಿಮ ತೀರ್ಮಾನ ತಗೊಂಡು ಬಂದು ಈ ವೇದಿಕೆಯಲ್ಲಿ ಹೇಳಿದ್ರೆ ನಾವು ಸ್ಟ್ರೈಕ್ ಕಾಲಪ್ ಮಾಡ್ತೀವಿ.
ಸರ್, ಸ್ವಇಚ್ಛಾಶಕ್ತಿ ಇದ್ದಿದ್ರೆ ಇವರು ಅಧಿಕಾರಿಗಳ ಕೈಯಲ್ಲೇ ಒತ್ತಡ ತರಿಸ್ಕೊಂಡು ಸಚಿವರುಗಳು ಮಾಡ್ಬೋದಿತ್ತಲ್ವ ಸರ್?
ಇಲ್ಲ ಅಂತಂದ್ರೆ ನಾವು
ಮಾಡಬೇಕಾಗಿದ್ರೆ ಬಡ್ಜೆಟ್ ಕೊರತೆ ಅಂತ ಹೇಳಿದ್ರು, ಅದು ನಿಮ್ಗೆ ತೃಪ್ತಿ ತರ್ತಾ ಇಲ್ಲ, ಮಾಧ್ಯಮಗಳಾಗಿ ನಮಗೆ ತೃಪ್ತಿ ತರಲಿಲ್ಲ.
ತರಲಿಲ್ಲ.
ಬಡ್ಜೆಟಲ್ಲಿ ಸಮಸ್ಯೆ ಇದೆ ಅಂದ್ರೆ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡದೆ ಹೋದ್ರೇನೆ ಕಂದಾಯನೇ ಕಲೆಕ್ಟ್ ಆಗಲ್ಲ. ಕಂದಾಯ ಕಲೆಕ್ಟ್ ಆದ್ರೆ ಬೊಕ್ಕಸನೇ ಇರಲ್ಲ.
ಹೌದು, ಈಗ
ಬೊಕ್ಸ ತುಂಬಿಸೋರ್ಗೆ ನಿಮಗೆ ಅವ್ರ ಬಡ್ಜೆಟ್ ಇಲ್ಲ ಅಂತ ಹೇಳಿದಾರೆ ಸರ್, ಹೇಗೆ ಸರ್?
ನೋಡೋಣ, ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಏನು ನಮ್ಮ ಬೇಡಿಕೆ ಇದೆ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈಗ ಹಳ್ಳಿಗಳಲ್ಲೇ ನಾವು ಜಿಲ್ಲಾವಾರು ತಾಲೂಕುವಾರು ನಾವು ಕೆಲಸ ಮಾಡೋದನ್ನ ಕೈ ಬಿಡ್ತೀವಿ. ಅಲ್ಲೇ ಹೋರಾಟಕ್ಕೆ ನಾವು ಸ್ಟ್ರೈಕ್ ಕರೆ ಕೊಟ್ಟು ಹಳ್ಳಿಗಳಲ್ಲೇ ನಾವು ವೃತ್ತಗಳಲ್ಲೇ ಕೆಲಸ ಮಾಡೋದ ಸ್ಟಾಪ್ ಮಾಡ್ತೀವಿ, ಸ್ಥಗಿತ ಮಾಡ್ತೀವಿ.
24ನೇ ತಾರೀಕಿಗೆ ಬಹುಮಹಡಿ ಕಟ್ಟಡದಲ್ಲಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕಟಾರಿ ಸಾಹೇಬರ ನೇತೃತ್ವದಲ್ಲೇ ಒಂದು ಸಭೆ ಆಗಿದೆ. ಗ್ರಾಮ ಸಹಾಯಕರ ಬೇಡಿಕೆ ಏನು ಅಂತೇಳಿ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಸೇವಾ ಭದ್ರತೆ, ಡಿ ಗ್ರೂಪು. ಇದನ್ನ ಬಿಟ್ಟು ಅವ್ರು ಏನ್ ಕನ್ಸರ್ನ್ ಮಾಡ್ತಾರೆ ಅಂದ್ರೆ 27,000 ರೂಪಾಯಿ ಕನಿಷ್ಠ ವೇತನವನ್ನ ನಿಮಗೆ ಕೊಡ್ತೀವಿ ಅನ್ನುವಂಥದ್ದನ್ನ ಒಂದು ಲಿಖಿತ ಮೂಲಕವಾಗಿ ಅದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ಕೊಟ್ಟಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ದಲ್ಲಿ 27,000 ಗ್ರಾಮ ಸಹಾಯಕರಿಗೆ ಕೊಡಬಹುದು. ಯಾರು ಕಳಿಸಿದ್ದಾರೆ? ಮಾತೃ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಧಾನ ಕಾರ್ಯದರ್ಶಿಗಳು ರಾಜೇಂದ್ರ ಕುಮಾರ್ ಕಟಾರಿ ಸಾಹೇಬರು ಕಳಿಸಿದ್ದಾರೆ. ಈಗ ನಮ್ಮ ಇಲಾಖೆಯವರು ಕಳಿಸಿದಾರೆ ಅಂದ್ಮೇಲೆ ಫೈನಾನ್ಸ್ ಅವ್ರು ಯಾಕೆ ಅದನ್ನು ಒಪ್ತಾ ಇಲ್ಲ?
ಅದು ಕೇಳಿ
ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ? ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡೋಕ್ಕಿಂತ ಮುಂಚಿತ ನಮ್ಮ ಇಲಾಖೆ ಮಂತ್ರಿಗಳು ಅಥವಾ ನಮ್ಮ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆ ಮಾಡ್ಬೇಕಾ? ನಾವು ಅದನ್ನ ಕೇಳ್ತಾ ಇದ್ದೀವಿ. ಈಗ ಫೈನಾನ್ಸ್ ಇಲಾಖೆಗೆ ಹೋದ ನಂತರ ಯಾಕೆ ಮತ್ತೆ ಅದು ವಾಪಸ್ ಬರ್ತಾ ಇದೆ? ದಯವಿಟ್ಟು ಯಾವುದೇ ಇಲ್ಲಿ ಮುಲಾಜನೆ ಇಲ್ಲ. ಫೈನಾನ್ಸ್ದಿಂದ ಏನು ವಾಪಸ್ ಬಂದಿದೆ ಅದಕ್ಕೆ ಅನುಮೋದನೆ ಕೊಡಿ. ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನ ಇರ್ಬೋದು, ಇವತ್ತು ನಮ್ಮ ಕಂದಾಯ ಇಲಾಖೆ ಪ್ರಸ್ತಾವನೆ ಇರ್ಬೋದು, ಎರಡೂ ಒಂದು ಲಿಖಿತವಾಗಿ ಒಂದು ಅನುಕೂಲಕರ ಸ್ಥಿತಿಯಲ್ಲಿ ಇರೋದ್ರಿಂದ ಇದಕ್ಕೆ ನಾವು ಬಜೆಟ್ ನೋಡ್ತೀವಿ, ಅದನ್ನ ನೋಡ್ತೀವಿ, ಇದನ್ನ ನೋಡ್ತೀವಿ. ದಯವಿಟ್ಟು ಸರ್ಕಾರ ಹೇಳ್ಕೊಡ್ದು ಇವತ್ತು 27,000 ಒಂದು ಆದೇಶ ಕಾಪಿ ತಗೊಂಡು ಬನ್ನಿ. ಇವತ್ತು ನಿವೃತ್ತಿಯಾಗಿ ಬರಿಗೈಯಿಂದ ಹೋಗ್ತಂತ ಗ್ರಾಮ ಸಹಾಯಕರಿಗೆ 10 ಲಕ್ಷ ಇಡ್ಗಂಟು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದು ರಿಸಲ್ಯೂಷನ್ ಇದೆ ಕಾಪಿ. ಇವು ಎರಡನ್ನ ಇವತ್ತು ತಗೊಂಡು ಬನ್ನಿ. ಈ ಸದ್ಯದ ಮಟ್ಟಿಗೆ ಸೇವಾ ಭದ್ರತೆ ಡಿ ಗ್ರೂಪ್ ಏನಿದೆಯಲ್ಲ, ನಂತರ ನಿಮಗೂ ನಾವು ಗೌರವ ಕೊಡ್ತೀವಿ. ನಾವು ನೀವು ಕೂತು ಚರ್ಚೆ ಮಾಡಿ ಆ ನಂತರ ಆ ಬೇಡಿಕೆ ಬಗ್ಗೆ ನಮ್ಮ ಏನು ನಿಲುವು ಅನ್ನುವಂಥದ್ದು ನಾವು ಹೇಳ್ತೀವಿ. ಇವತ್ತು ದಯವಿಟ್ಟು 5 ಗಂಟೆ ಒಳಗೆ ಇವತ್ತು ಕ್ಯಾಬಿನೆಟ್ ನಡೀತಾ ಇದೆ. ಇವು ಎರಡೂ ಬೇಡಿಕೆಯನ್ನು ಪುರಸ್ಕಾರ ಮಾಡಿಕೊಂಡು ವೇದಿಕೆಗೆ ಬಂದ್ರೆ ಇವತ್ತು ನಾವು ಸರ್ಕಾರಕ್ಕೆ ಮನ್ನಣೆಯನ್ನು ಕೊಡ್ತೀವಿ ಅನ್ನುವಂಥ ವಿಚಾರವನ್ನ ತಮ್ಮ ಮೂಲಕ ನಾವು ಇವತ್ತು ತಿಳಿಪಡಿಸ್ತಾ ಇದ್ದೀವಿ.
ಸರ್, ಈಗಲೂ ಕೂಡ ನೀವು ಇಷ್ಟೆಲ್ಲ ಮನವಿ ಮಾಡಿದ್ರು ಮಾಡಲ್ಲ ಸರ್, ಮುಂದೆ ನಡೆ ಏನು ಹೇಳ್ತೀರಿ?
ಇಲ್ಲ ಸರ್, ಅವ್ನು ಮಾಡಲಿಲ್ಲ ಅಂದ್ರೆ ಇವತ್ತು ನಾವು ನಮ್ಮ ತಾಳ್ಮೆಯನ್ನ ನಾವು ಕಳ್ಕೋಬೇಕಾಗತ್ತೆ. ನಮ್ಮ ಅನಿರ್ದಿಷ್ಟ ಮುಷ್ಕರವನ್ನ ನಾವು ಮುಂದುವರಿಸಲೇಬೇಕಾಗತ್ತೆ. ಬೇಡಿಕೆ ಈಡೇರೋವರೆಗೆ ಮಾತ್ರ ನಾವು ಮುಷ್ಕರ ಮುಂದುವರ್ಸ್ತೀವಿ.
ಶ್ರೀರಾಮ್ ಕೈಯಲ್ಲಿಲ್ಲ. ಶ್ರೀರಾಮ್ ನಿಮ್ಗೆ ಮಾರ್ಗದರ್ಶನ ಮಾಡ್ತಾರೆ, ನೀವು ನಿರ್ಧಾರ ತಗೋಬೇಕಲ್ಲ. ಅಣ್ಣ, ನಾವ್ ಇವತ್ತು ನಮ್ಮ ಮನೆಗೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಹೆಂಡತಿ ಅವರು ಏನಾಗ್ತಾರೋ ಅಂತ ಈ ತರ ಯೋಚನೆ ಮಾಡ್ತೀರಿ. ನೀವು ಹೆಂಗಸರು ಹೇಳ್ತೀರ, ನಮ್ಮ ಗಂಡಸರಾಗ್ಬೇಕಲ್ಲ. ಇರೋರ್ನೆಲ್ಲ ಕರ್ಕೊಳ್ಳಿ, ಬರ್ದೇ ಇರೋರ್ನೆಲ್ಲ ಕರ್ಕೊಳ್ಳಿ. ಕರ್ಕೊಂತೀರೋ ಇಲ್ಲ? ಏನ್ ನಿಮ್ಗೇನ್ ತೊಂದರೆ ಆಗಲ್ಲ, ಯಾರು ಸಾಯಲ್ಲ. ಒಂದು ಅನಿರ್ದಿಷ್ಟ ಅವಧಿ ಅಂತ ಹೇಳಿದ್ದೀರಿ. ಏನಕ್ಕೆ? ನಿಮ್ಮ ಬೇಡಿಕೆ ಈಡೇರ್ಬೇಕಂತೇಳಿ. ಬೇಡಿಕೆ ಈಗ ಎರಡು ರೀತಿಯಲ್ಲಿದೆ. 27,000 30,000 ಆಗ್ಬೇಕು ಅನ್ನೋದು. ಇದು ಬೇಡ, ಸರ್ಕಾರಿ ನೌಕರರಾಗಿಯೇ ನಾವು ನಿವೃತ್ತಿ ಆಗೋದು, ಹಂಗಾಮಿ ನೌಕರರಲ್ಲ ಅಂತ ತೀರ್ಮಾನ ತಗೊಳ್ಳಿ.
ಬಹಳ ದೊಡ್ಡ ಕೆಲಸ ಇಲ್ಲ. ನೀವು ಒಂದು ತೀರ್ಮಾನಕ್ಕೆ ಬರಬೇಕು. ಇಲ್ಲ, ನಾವು ತೋಟಿ ಕೆಲಸ, ನೀರ್ಗಂಟಿ ಕೆಲಸ, ಇನ್ನೇನೋ ಕೆಲಸ ಮಾಡಿ ನಮ್ಮ ಪೂರ್ವಿಕರು ಅವರ ಜೀವನಗಳನ್ನೇ ಕಳ್ಕೊಂಡ್ರು. ನೀವು ಗ್ರಾಮ ಸಹಾಯಕರಾಗಿ ನಿಮ್ಮ ಕುಟುಂಬಗಳೆಲ್ಲವನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಹೋರಾಟ ಇದು. ಬಹಳ ಲಘುವಾಗಿ ನಾನು ನಿಮ್ಮ ಅಧ್ಯಕ್ಷಗಳ ಹತ್ರ ಎಲ್ಲ ಮಾತಾಡ್ತಾ ಇರ್ತೀನಿ. ಅವಾಗ ಇವಾಗ ಶ್ರೀರಾಮನ್ ಅವತ್ತು ಫೋನಲ್ಲಿ ಮಾತಾಡ್ತಾನೆ ಇರ್ತೀವಿ. ಹೆಂಗಾದ್ರೂ ಮಾಡಿ ನಾವು ಹೋರಾಟಗಾರರು, ನಾವಿಬ್ಬರು ಬದುಕಿರೋಷ್ಟೊಟ್ಟಿಗೆ ಇವ್ರನ್ನ ಕಾಯಂ ಮಾಡಿಸ್ಬೇಕು ಅಂತ ನಾವು ಮಾತಾಡ್ಕೊತೀವಿ. ನಿಮಗೆ ಆ ಮನಸ್ಸೇ ಬಂದಿಲ್ವೇ? ತೀರ್ಮಾನ ಮಾಡ್ರಿ. ಇವತ್ತು ಶ್ರೀರಾಮ ಅವ್ರಿಗೆ ಒಂದು ಭರವಸೆ ಕೊಡ್ರಿ. ನೀವು ಆ ತೀರ್ಮಾನ ತಗೊಂಡ್ರೆ ನಾನಿಲ್ಲಿ 24 ಅವರ್ಸ್ ನಾನು ನಿಮ್ಮ ಜೊತೆಗೆ ಇರ್ತೀನಿ, ಇದೇ ವೇದಿಕೆಯಲ್ಲಿ ಇರ್ತೀನಿ. ನಾನು ಇರ್ತೀನಿ, ಶ್ರೀರಾಮ್ ಇರ್ತಾರೆ, ಇನ್ನು ಬೇರೆ ಬೇರೆ ದಲಿತ ಸಂಘಟನೆಗಳು ಬರ್ತವೆ. ಬೆಳಗ್ಗೆಯಿಂದ ಒಂದು ಅಂತಾರಾಷ್ಟ್ರ ಮಟ್ಟದ ಬುದ್ಧಗಯ ವಿಚಾರದಲ್ಲಿ ಒಂದು ರಾಷ್ಟ್ರ ಮಟ್ಟದ ಸಭೆ ಇತ್ತು, ಅದಕ್ಕಾಗಿ ತಡ ಆಯ್ತು, ದಯಮಾಡಿ ಕ್ಷಮಿಸಿ. ಇಲ್ಲಾಂದ್ರೆ ಶ್ರೀರಾಮ್ ಮೊದಲಿದ್ರೆ ಎರಡನೇ ನಾನೇ ಇರ್ತೀನಿ ಈ ಹೋರಾಟದಲ್ಲಿ. ಸೊ ಹೀಗಾಗಿ ಗ್ರಾಮ ಸಹಾಯಕರ ಸೇವೆ ಕಾಯಂ, ಇದೇ ನಿಮ್ಮ ಘೋಷಣೆ ಆಗ್ಬೇಕು. ಸಿದ್ದರಾಮ ನಿಮ್ ಕೈಲ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಂಘಟನೆ ಕರ್ಕೊಂಬಂದು ನಾವು ಕೂರಿಸ್ತೀವಿ, ನೀವು ನಮ್ಗೆ ಬೆಂಬಲ ಕೊಡ್ರಿ ಸಾಕು. ನಾವು ಮಾಡ್ತೀವಿ ಅದು. ಸಿದ್ದರಾಮಯ್ಯನ ಮನಸೋದು ಬೇಗ ದೊಡ್ಡ ಕೆಲಸ ಅಲ್ಲ, ಬಹಳ ದೊಡ್ಡ ಕೆಲಸ ಅಲ್ಲ. ಎಷ್ಟೋ ವಿಚಾರದಲ್ಲಿ ಅವ್ರು ಮಡಿಸಿದ್ದೀವಿ, ನಾನು ಶ್ರೀರಾಮ್ ಮಡಿಸಿದ್ದೀವಿ. ಬಹಳ ಸಣ್ಣ ವಿಷಯ. ನಿಮಗೆ ಬಡ್ಜೆಟ್ ಅಮೌಂಟು ತೆಗೆದಿಡುವಂಥದ್ದು.
ಕಾರ್ಯದರ್ಶಿಗಳಿಗೆ, ಅವರ ಶ್ರೀಮಂತರಿಗೆ, ವೆಂಕಟರಮಣರಿಗೆ.